Bihar ಸೋತ ಬಳಿಕ ಲಾಲು ಕುಟುಂಬ ಛಿದ್ರವಾಗಿದೆ. ತೇಜಸ್ವಿ ವಿರುದ್ಧ ಸಿಡಿದದ್ದಂತ ಲಾಲು ಪುತ್ರಿಯರು ಪಾಟ್ನವನ್ನ ತೊರೆದು ದೆಹಲಿಗೆ ಲಾಲು ಹೆಣ್ಮಕ್ಳು ಹೋಗಿದ್ದಾರೆ. ತಂದೆ ಲಾಲುಗೆ ಕಿಡ್ನಿ ನೀಡಿದಂತ ರೋಹಿಣಿಗೆ ನಿಂದನೆಯನ್ನ ಮಾಡಲಾಯಿತು ಅನ್ನುವಂತ ಆರೋಪ. ಏನಂತ ನಿಂದನೆ? ಕೊಳಕು ಕಿಡ್ನಿ ಅಂತ ನಿಂದಿಸಿದ್ರಂತೆ ತೇಜಸ್ವಿ ಯಾದವ್ ಅವರು. ಕೋಟಿ ಕೋಟಿ ಹಣ ಮಾಡ್ಕೊಳ್ಳಿಕ್ಕೋಸ್ಕರ ಟಿಕೆಟ್ ಅನ್ನ ಮಾರಾಟ ಮಾಡ್ಕೊಂಡ್ಬಿಟ್ರಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಆರೋಪವನ್ನು ಮಾಡಿಬಿಟ್ರಂತೆ. ಚಪ್ಪಲಿಯಿಂದ ಹಲ್ಲೆ ಮಾಡಿದ್ರು ಅಂತ ರೋಹಿಣಿ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ ತೇಜಸ್ವಿ ಯಾದವ್ ಮೇಲೆ. ಸೋಲಿನ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಸಿಟ್ಟಾಗಿದ್ದಾರಂತೆ ತೇಜಸ್ವಿ ಅವರು. ರೋಹಿಣಿ ಸೇರಿ ಮೂವರು ಸಹೋದರಿಯರು, ಟೋಟಲಿ ನಾಲ್ವರು ದೆಹಲಿಗೆ ಹೋಗಿರುವಂಥದ್ದು. ತೇಜಸ್ವಿ ಯಾದವ್ ವರ್ತನೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಈಗ ಆಲ್ರೆಡಿ ಒಬ್ಬ ಸಹೋದರ ಯಾವ ರೀತಿಯಾಗಿ ಬೇರ್ಪಟ್ಟಿದ್ದಾರೆ ಲಾಲು ಕುಟುಂಬದಿಂದ, ಅವರನ್ನ ಕಳೆದ ಬಾರಿ ಕಳೆದ ವರ್ಷನೇ ಉಚ್ಚಾಟನೆ ಮಾಡಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರಣೆ. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಬಟ್ ಹೇಳಿದ್ರೆ ಒಂದು ಸೋಲು ಪಕ್ಷದಲ್ಲಿ ಸಾಕಷ್ಟು ಒಡಕನ್ನ ಮೂಡಿಸಿರುವಂತ ನೋಡಿದ್ವಿ, ಅದು ಸಾಮಾನ್ಯ ಕೂಡ. ಎಲ್ ಗೆದ್ದೆತ್ತಿನ ಬಾಲ ಇಟ್ಕೊಂಡು ಹೋಗುವಂಥವ್ರು ತುಂಬಾ ಜನ ಇದ್ದಾರೆ. ಅದು ಫ್ಯಾಮಿಲಿಯಲ್ಲೂ ಕೂಡ ಒಡಕನ್ನ ಮೂಡಿಸಿರುವಂಥದ್ದು ಅದು ಸಹಜ. ತೇಜಸ್ವಿ ಯಾದವ್ ಅಸಮಾಧಾನಗೊಳ್ಳುವಂಥದ್ದು, ಯಾಕೆಂದ್ರೆ number one party actually R J D ಈಗಲೂ ಕೂಡ, because ಆ ಮತಗಳ ಆಧಾರದಲ್ಲಿ ನೋಡಿದ್ರೆ ಇಪ್ಪತ್ಮೂರು ಪರ್ಸೆಂಟ್ ಏನ್ ತಗೊಂಡಿದ್ರು ಅದನ್ನೇ ತಗೊಂಡಿದ್ದಾರೆ, ಬಟ್ ಸೀಟ್ ಬಂದಿಲ್ಲ. ಬಟ್ ಅವ್ರ ಮನೆಯಲ್ಲೇ ಕಿರಿಕಾಗಿದ್ದಂಥ ಸಂದರ್ಭದಲ್ಲಿ ಈಗ ಫ್ಯಾಮಿಲಿನೇ ಹೊಡಿತಾ ಇರುವಂಥದ್ದು ನೋಡಿದ್ರೆ ಏನ್ ಹೇಳ್ತೀರಾ?
ನಿಮಗೆ ಲಾಲೂ ಪ್ರಸಾದ್ ಯಾದವ್ ಅಂತ ಹೇಳಿದರೆ ಅದೊಂಥರ ಚರಿಷ್ಮಾ ಮತ್ತು ಕಲರ್ಫುಲ್ ವ್ಯಕ್ತಿತ್ವ, ಕಲರ್ಫುಲ್ ರಾಜಕಾರಣಿ ಕೂಡ ಹೌದು. ಕುಟುಂಬ ರಾಜಕಾರಣದಲ್ಲಿ ಇವತ್ತು ದೇಶಾದ್ಯಂತ ಎಷ್ಟೋ ಕುಟುಂಬಗಳು ಹಾಳಾಗಿದ್ದಾವೆ. ನಮ್ಮ ಕಣ್ಣು ಮುಂದೆ ನಿಮಗೆ ಸ್ಮಾಲ್ ಎಕ್ಸಾಂಪಲು, ಯಡಿಯೂರಪ್ಪ ಅಂತ ಯಡಿಯೂರಪ್ಪ ರಾಜಕಾರಣಿ ಈ ರಾಜ್ಯವನ್ನು ಇಂಚಿಂಚು ನೋಡಿ ತಿರುಗಿ ಬಂದಂಥರು ಯಡಿಯೂರಪ್ಪನವರು, ದೇವೇಗೌಡರು, ಸಿದ್ದರಾಮಯ್ಯಂಥವ್ರು, ಬಂಗಾರಪ್ಪನಂಥವ್ರು. ಅಂಥ ಯಡಿಯೂರಪ್ಪನವ್ರನ್ನ ಪ್ರೇರಣಾ ಟ್ರಸ್ಟ್ ಹೆಸರಿನಲ್ಲಿ ನೇರವಾಗಿ ಚೆಕ್ ಮುಖಾಂತರ ಹಣ ತಗೊಂಡು ತಂದೆಯವ್ರನ್ನ ಜೈಲಿಗೆ ಕಳಿಸೋರು ಯಾರು ಹೇಳಿ? ಇದೇ ಕುಟುಂಬ ರಾಜಕಾರಣ, ಅವರ ಮಕ್ಕಳು ಆಯಿತಾ. ಅಂತ ಯಡಿಯೂರಪ್ಪ, ಪಾಪ ಯಡಿಯೂರಪ್ಪ ಅಷ್ಟು
ಬಂಗಾರಪ್ಪ ಫ್ಯಾಮಿಲಿನೂ ಹೊಡ್ಕೊಂಡು ಹೋಯ್ತು.
ಬಂಗಾರಪ್ಪ ಫ್ಯಾಮಿಲಿ ಏನಾಯಿತು? ಎಸ್, ಬಂಗಾರಪ್ಪನ ಫ್ಯಾಮಿಲಿ ಏನಾಯಿತು ಇವತ್ತು? ಬಂಗಾರಪ್ಪರ ಫ್ಯಾಮಿಲಿ ಇವತ್ತು ವಿರುದ್ಧ ಮುಖಗಳಾಗಿರ್ತಕ್ಕಂಥದ್ದು ಈ ನಮ್ಮ ಕಣ್ಮುಂದೆ ಇರ್ತಕ್ಕ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್
ದೇವೇಗೌಡರ ಕುಟುಂಬದ ಜಾತ್ಯತೀತ ಜನತೆಗಳು ಕೂಡ ಅತಿಯಾದ ಹಿನ್ನಡೆ ಕೂಡ ಅವರ ಕುಟುಂಬ ರಾಜಕಾರಣ ಕೂಡ ಆಗಿರ್ತಕ್ಕಂಥ.
ಹ್ಮ್ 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 ಹ್ಮ್
ಪಕ್ಕದ ತಮಿಳುನಾಡಿಗೆ ಹೋಗಿ ಸ್ಟಾಲಿನ್ ಎಲ್ಲಿ ಸ್ಟಾಲಿನ್ ಮತ್ತು ಅಳಗಿರಿ ಬೇರೆ ಬೇರೆ ಇರ್ತಕ್ಕಂಥದ್ದು, ಅಲ್ಲೂ ಕೂಡ ಕುಟುಂಬ ರಾಜಕಾರಣ ಕಾರಣಕ್ಕಾಗಿ. ಅದೇ ಪಕ್ಕದ ನಾವು ಆಂಧ್ರ ಪ್ರದೇಶ ರಾಜಕಾರಣಕ್ಕೆ ಹೋಗಿ ಅಲ್ಲಿ ಜಗನ್ಮೋಹನ್ ರೆಡ್ಡಿ ಮತ್ತು ಶರ್ಮಿಳಾ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ನಮ್ಮ ಕಣ್ಮುಂದೆ ಇರ್ತಕ್ಕಂಥ. ಇನ್ನು ಪಕ್ಕದಲ್ಲಿ ತೆಲಂಗಾಣ ವಿಚಾರಕ್ಕೆ ಬಂದರೆ ತೆಲಂಗಾಣ ವಿಚಾರದಲ್ಲಿ ಕೆ ಸಿ ಆರ್ಗೆ ಬರಲಿ, ಅವರು ಅವರ ಮಗಳು ಮಗ ಅವ್ರ ನಡುವೆ ಕಿತ್ತಾಟ ಇರ್ತಕ್ಕಂಥದ್ದು.
ಹ್ಮ್ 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 ಕೆ ಚಂದ್ರಶೇಖರ್ ರಾವ್, ಹ್ಮ್
ಹಿಂಗೆ ನಾವು ಇನ್ನು ಯು ಪಿಗೂ ಹೋಗಿ ಯು ಪಿಯಲ್ಲಿ ಕೂಡ ಇದೇ ಥರ ರಾಜಕಾರಣ ಲಲ್ಲು ಸ್ವತಃ ಸಮ ಮುಲಾಯಂ ಸಿಂಗ್ ಯಾದವೇ ಮಗನನ್ನೇ ಸಹೋದರರೇ ಆಯಿತು.
ಮುಲಾಯಂ ಸಿಂಗ್ ಸಹೋದರ,
ಬಿ ಎಸ್ ಪಿ ಇವತ್ತು ಸರ್ವನಾಶ ಆಗ್ಲಿಕ್ಕೆ ಕಾರಣ ಏನು ಅಂತ ಅತಿ ದೊಡ್ಡ ಪಾರ್ಟಿ ಬಿ ಎಸ್ ಪಿ ಮಾಯಾವತಿಯ ಕುಟುಂಬ ರಾಜಕಾರಣ, ಅವರ ಫ್ಯಾಮಿಲಿ ಅವರ ಅವರ ಫ್ಯಾಮಿಲಿಯವ್ರ ಎಂಟ್ರಿ ಆಗಿದ್ದಕ್ಕೆ.
ಎಲ್ ಜೆ ಪಿ ಇದೆ, ಪವರ್ದು ಇದೆ, ಶರದ್ ಪವಾರ್ ಅವ್ರದ್ದು.
ಎಲ್ ಜೆ ಪಿ ನಮ್ಮ ಆಯಿತಾ. ಈಗ ಶರದ್ ಪವಾರ್ ಕುಟುಂಬದ ಏನಾಯಿತು? ಪಶ್ಚಿಮ ಬಂಗಾಳದ ವೆಸ್ಟ್ ಬೆಂಗಾಳ ಮಮತಾ ಬ್ಯಾನರ್ಜಿ ಇಷ್ಟೆಲ್ಲ ದಿಕ್ಕು ತಪ್ಪಲಿಕ್ಕೆ ಯಾರು ಕಾರಣ? ಅದು ಕೂಡ ಫ್ಯಾಮಿಲಿ ಪಾಲಿಟಿ ಆಗಿರ್ತಕ್ಕಂಥದ್ದು. ಬಹುಶಃ ಎಲ್ಲ ಕಡೆಯಲ್ಲೂ ಕೂಡ ರಾಜಕಾರಣದಲ್ಲಿ ಕುಟುಂಬ ಎಂಟ್ರಿ ಆದರೆ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಇದಕ್ಕೆ ಹಲವಾರು ಉದಾಹರಣೆ ಇರ್ತಕ್ಕಂಥ. ನಿಮಗೆ ರೋಹಿಣಿಯವರು ಎಸ್ ಅಫ್ಕೋರ್ಸ್ ತನ್ನ ಒಂಬತ್ತು ಮಕ್ಕಳು, ರಾ ಒಂಬತ್ತು ಮಕ್ಕಳಲ್ಲಿ ಇವರು ಇವರು ನಾಲ್ಕನೇವರು ಇರ್ತಕ್ಕಂಥದ್ದು. ತೇಜಸ್ವಿ ಯಾದವ್ ಎಂಟನೇವರು, ಅವ್ರ ಕೊನೆಯವರು ತಂಗಿ. ಇನ್ನು ತೇಜ ಪ್ರತಾಪ್ ಯಾದವ್ರವರು ಏಳನೇವರು. ನಿಮಗೆ ರೋಹಿಣಿಯವರು ಸರಿ, ಅವ್ರ ತಂದೆಗೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಕಿಡ್ನಿಯನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಯಾರು ಕೂಡ ಮಗಳು ಕಿಡ್ನಿಯನ್ನು ಕೊಡೋದಿದೆಯಲ್ಲ, ಅದು ದೊಡ್ಡ ದಾನ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರಿಗೂ ತ ಕೂಡ ಮೂರು ಹೆಣ್ಮಕ್ಳಿದ್ದು, ಮೂರು ಮಕ್ಕಳಿದ್ದಾವೆ, ಗಂಡ ಎಲ್ಲರನ್ನೂ ಒಪ್ಕೋಬೇಕು, ಅಷ್ಟು ಸುಲಭ ಅಲ್ಲ. ಇದ್ರ ನಡುವೆ ನಿಮಗೆ ಟಿಕೆಟ್ ಹಂಚಿಕೆಯಲ್ಲೂ ಕೂಡ ರೋಹಿಣಿ ಪಾತ್ರ ಇತ್ತು ಅಂತ ಕೂಡ ಹೇಳಲಾಗ್ತಿದೆ. ಅದರ ನಡುವೆ ಈ ಸಮಸ್ಯೆ ಏನಂತೇಳಿ ನಿಮಗೆ ಒಂದೇ ಸರಿ ನಿಮಗೆ ಅತಿ ದೊಡ್ಡ ಪಾರ್ಟಿ ಆಗಿರ್ತಕ್ಕಂಥ ಲಾಲು ಕುಟುಂಬ ಎಪ್ಪತ್ತೈದು ಸ್ಥಾನಗಳಿಂದ ಇಪ್ಪತ್ತೈದು ಸ್ಥಾನಕ್ಕೆ ಕುಸ್ತಿರ್ತಕ್ಕಂಥದ್ದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ. ಒಂದು ಪಾರ್ಟಿನ ಮತ್ತೆ ಮೇಲೆ ಎತ್ತೋದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ.
ಹತಾಶೆ.
ನಿಮಗೆ ಟಿಕೆಟ್ ಹಂತದಲ್ಲಿ ರೋಹಿಣಿದು ಇತ್ತು ಪಾತ್ರ ಅಂತ ಕೂಡ ಹೇಳ್ತಾರೆ. ಮತ್ತು ಸೋಲಿಗೆ ಯಾರು ಹೊಣೆ, ಲೀಡ್ ಮಾಡ್ತಿದ್ದಾರೆ ಯಾರು? ತೇಜಸ್ವಿ ಯಾದವರು. ನೀನು ಲೀಡ್ ಮಾಡ್ತಿದ್ದೆ ಮನೇಲಿ ಸಾಮಾನ್ಯ ಕುಟುಂಬ ಅಂತ ಹೇಳಿದಾಗ ಈ ರಾಜಕಾರಣದಲ್ಲಿ ಈ ಥರ ದೊಡ್ಡ ಮಟ್ಟದ ಹಿನ್ನಡೆ ಆದ ಸಂದರ್ಭದಲ್ಲಿ ಹೌದು, ಚರ್ಚೆ ಆಗೋ ಸಂದರ್ಭದಲ್ಲಿ ಆಗಾಗಿದೆ.
ಆಕ್ಚುಲಿ ಈ ಟೈಮಲ್ಲಿ ಒಗ್ಗಟ್ಟಿರ್ಬೇಕಾಗಿತ್ತು, ಅವ್ರು ಡಿವೈಡ್ ಆಗ್ಬಿಟ್ಟು.
ನಿಮಗೆ ಒಂದು ಅಂತ ಹೇಳಿದ್ರೆ ನಿಮಗೆ ತೇಜ್ ಪ್ರ ತೇಜಸ್ವಿ ಯಾದವ್ನ ರಾಜ್ಯಸಭಾ ಸದಸ್ಯ ಆಗಿರ್ತಕ್ಕಂಥ ಸಂಜಯ್ ಅವರು ಕಂಟ್ರೋಲೇ ತೆಗೆದುಕೊಂಡಿದ್ರು. ಯಾಕಂದರೆ ನೀವು ತೇಜಸ್ವಿ ಯಾದವ್ನ ಮೀಟ್ ಮಾಡಬೇಕಂದ್ರೆ ಅವ್ರನ್ನ ಮೀಟ್ ಮಾಡಿ ಅವ್ರಿಗೆ ಹೋಗ್ಬೇಕು.
ಓಕೆ
ಇನ್ನೊಬ್ಬ ರಮೀ ಜನರು ಕಂಟ್ರೋಲ್ ತೆಗೆದುಕೊಂಡಿದ್ರು. ಇದು ಕೂಡ ಒಂದಷ್ಟು ಕುಟುಂಬದ ಒಡಕಿಗೆ ಕಾರಣ ಆಗಿರ್ತಕ್ಕಂಥ ಮತ್ತು ಎಲ್ಲೊಂದು ಕಡೆ ರೋಹಿಣಿಯವರ ಸ್ಟ್ರಾಟಜಿಯನ್ನು ಕೇಳಲಿಲ್ಲ ಅಂತ ಆರೋಪ ಕೂಡ ಬಂದಿರ್ತಾರೆ.
ಓಕೆ ಹ್ಞೂ
ಅದಕ್ಕಾಗಿ ಹೇಳಿದ್ದು, ಒಬ್ಬ ಮಗಳಾಗಿ ಹೇಳ್ತೀನಿ, ಯಾರು ಕೂಡ ತನ್ನ ತಂದೆಗೆ ಕುಟುಂಬಕ್ಕೆ ಕಿಡ್ನಿಯನ್ನು ದಾ ಅಥವಾ ಅಂತ ದಾನ ಮಾಡೋ ಸಂದರ್ಭದಲ್ಲಿ ತಾವು ಮಾಡೋಕ್ಕೆ ಹೋಗ್ಬೇಡಿ. ಅವರು ಮ ಗಂಡು ಮಕ್ಕಳು ಮಾಡಲಿ ಅಥವಾ ಬೇರೆ ಯಾರಾದರೂ ಮಾಡಲಿ, ಕಿಡ್ನಿ ದಾನ ಮಾಡಿ ತಂದೆಯನ್ನು ಉಳಿಸಿದ್ದೀನಿ, ಆದರೆ ನನಗೆ ಬೆಲೆ ಇಲ್ಲ ಅನ್ನೋ ಮಾತನ್ನು ಹೇಳ್ತಕ್ಕಂಥ, ಕುಟುಂಬದಿಂದ ದೂರ ಆಗಿದ್ದೀನಿ ಅಂತ ಹೇಳ್ತಕ್ಕಂಥದ್ದು.
ಓಕೆ ಓಕೆ ಸಮಯದ ಅಭಾವ.
ಬಹುತೇಕ ಈ ದೇಶದಲ್ಲಿ ಕುಟುಂಬ ರಾಜಕಾರಣದಿಂದ ಎಷ್ಟೋ ರಾಜಕೀಯ ಪಕ್ಷಗಳು ಮುಗ್ದೋಗಿರ್ತಕ್ಕಂಥ ಅದರ ಭಾಗವಾಗಿ ಇದು ಕೂಡ ಒಂದು ಅಂತ ಹೇಳ್ಬೋದು.
ಓಕೆ, ಧನ್ಯವಾದ ಪಟ್ಟಣ ಇಷ್ಟೊಂದು ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾರೆ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.